ನಿಮ್ ಕೈಲಾಕ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿ ಆದ್ರೆ ದಯವಿಟ್ಟು ನೀವು ಬಿಟ್ಟು ಹೋಗಿ ಬೇರವ್ರು ಬರ್ತಾರ ನೀವೆಲ್ಲ ಯಾರ ಆಫೀಸಲ್ಲಿ ಯಾವ ಅಧಿಕಾರದ ಪೇಪರ್ಗೆ ಏನೋ ಕೇಳಿದ್ರೆ ಪೇಪರ್ ಅಲ್ಲಿ ಕೊಟ್ಟಿದ್ದೀನಲ್ಲಪ್ಪ ಅದು ಯಾರು ಎಮ್ ಎಲ್ ಎ ಚೇಲಾಗಿ ಯಾರಿರ್ತಾರೋ ಓಪನ್ ಆಗಿ ಹೇಳ್ತೀನಿ ಚಮಚಾಗಿ ಯಾರಿದ್ದಾರೆ ಅವರು ಅನುದಾನಗಳು ತಿಂತಾವ್ರೆ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ದಲಿತರ ಕೆಲಸವನ್ನು ಮಾಡಿ ಇಲ್ಲಾಂದರೆ ಬಿಟ್ಟೋಗಿ ನಿಮ್ಮ ಬದಲಿಗೆ ಬೇರೆ ಅಧಿಕಾರಿಗಳು ಬರ್ತಾರೆ ಸರ್ಕಾರದಿಂದ ಬರೋದ ಅನುದಾನಗಳು ಯಾರೋ ಕೆಲವು ಎಮ್ ಎಲ್ ಎ ಚೇಲ್ ಆಗಲು ಅವರ ಹಿಂಬಾಲಕರಿಗೆ ಮಾತ್ರ ಸಿಗ್ತಾ ಇದೆ ನಿಜವಾದ ಮೂಲ ದಲಿತರಿಗೆ ಸಿಗ್ತಾ ಇಲ್ಲ ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣರವರು ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ದಲಿತರ ಕುಂದುಕೊರತೆ ಸಭೆಯನ್ನು ಆಯೋಜನೆ ಮಾಡಿದ್ದು ಈ ಸಭೆಯಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ರು ಇನ್ನು ಪ್ರತಿ ವರ್ಷವೂ ಕೂಡ ಈ ಕುಂದುಕೊರತೆ ಸಭೆಯನ್ನು ಮಾಡ್ತಾರೆ ಕೇವಲ ನೆಪ ಮಾತ್ರಕ್ಕೆ ಮಾತ್ರ ಕಾಟಾಚಾರಕ್ಕೆ ಸಭೆಯನ್ನು ಮಾಡ್ತಾರೆ ಎಷ್ಟೇ ಮನವಿ ಪತ್ರಗಳನ್ನು ಕೊಟ್ಟರು ಬೇಡಿಕೆಗಳನ್ನು ಅರ್ಜಿ ಬರೆದು ಕೊಟ್ಟರು ಕೂಡ ಅದನ್ನು ಎತ್ತಿ ಡಬ್ಬಕ್ಕಾಗ್ತಾ ಇದ್ದಾರೆ ಹೊರತು ಅದು ಇದುವರೆಗೂ ಕಾರ್ಯಗತ ಆಗಿಲ್ಲ ಆ ನಿಟ್ಟಿನಲ್ಲಿ ಪುನಃ ಈ ವರ್ಷ ಕೂಡ ನೀವು ಇಲ್ಲಿ ದಲಿತ ಸಭೆಯನ್ನು ಕರೆದಿದ್ದೀರಾ ಯಾವ ಪುರುಷಾರ್ಥಕ್ಕಾಗಿ ಕರೆದಿದ್ದೀರ ಆ ನಿಟ್ಟಿನಲ್ಲಿ ಸಭೆ ವ್ಯರ್ಥ ಆಗ್ತಾ ಇದೆ ನೀವು ದಲಿತರ ಪರ ಕೆಲಸ ಮಾಡಂಗಿದ್ರೆ ಮಾಡಿ ಇಲ್ಲಾಂದ್ರೆ ಬಿಟ್ಟೋಗಿ ನಿಮ್ಮ ಬದಲಿಗೆ ಬೇರೆ ಇನ್ಯಾರಾದ್ರೂ ಬಂದು ಕೆಲಸ ಮಾಡ್ತಾರೆ ಎಂದು ನೇರವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಲ್ಲದೆ ಸರ್ಕಾರದಿಂದ ದಲಿತರಿಗೆ ಬರುವ ಅನುದಾನಗಳು ವಿವಿಧ ಇಲಾಖೆಗಳಿಂದ ಸಾಕಷ್ಟು ಅನುದಾನಗಳನ್ನು ದಲಿತರ ಉದ್ಧಾರಕ್ಕೆ ಸರ್ಕಾರ ಕೊಡ್ತಾ ಇದೆ ಅದು ಶಾಸಕರ ಹಿಂಬಾಲಕರಿಗೆ ಅವರ ಚೇಲಾಗಳಿಗೆ ಮಾತ್ರ ಸಿಗ್ತಾ ಇದೆ ನಾನು ಇದ್ರ ಓಪನ್ ಆಗಿ ಹೇಳ್ತೀನಿ ಯಾರಿದ್ರು ಇದ್ರ ಬಗ್ಗೆ ಬಗ್ಗೆ ಮಾತಾಡಲಿ ಇದು ಯಾರಿಗೂ ದಲಿತ ಸಿಗ್ತಾ ಇಲ್ಲ ಎಂದು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ ನಿಮ್ ಕೈಲಾದ್ರೆ ಪ್ರಾಬ್ಲಮ್ ಸಾಲ್ವ್ ಮಾಡಿ ಆಗ್ಲೇ ದಯವಿಟ್ಟು ಬಿಟ್ಟು ಹೋಗಿ ಬೇರೆಯವ್ರು ಬರ್ತಾರ ನೀವೆಲ್ಲ ಯಾರಾದ್ರೂ ಸರಿ ಯಾವ ಅಧಿಕಾರಿ ಸರಿ

ಇಲ್ಲ ಸರ್ ಅಧಿಕಾರಿಗಳಿಗೆ ಮಾತಾಡುತ್ತೆ ಸರ್ ದಯವಿಟ್ಟು ಇದೇ ರೀತಿ ಮೀಟಿಂಗ್ ಬೇಕು ಸರ್ ಸುಮ್ನೆ ಬರೋದು ಏನೋ ಮೀಟಿಂಗ್ ಏನೋ ಒಂದು ವಿಚಾರ ಮಾತಾಡೋದು ಹೋಗೋಸಿಲ್ಲ ಕೆಲಸ ಮಾಡಿದ್ರೆ ಸಭೆಯಲ್ಲಿ ಮಾಡಿ ಇಲ್ಲ ನಾವು ಕೊಡ್ತಿರೋದು ಯಾವುದು ಒಂದು ಕೆಲಸ ಯಾವುದೇ ಮಾಡಲಿಲ್ಲ ಮಾಡಿದ್ರೆ ನೀವೇ ದರ್ಶನ ದಯವಿಟ್ಟು ಮಾಡ್ತಾರೆ ಮಾಡಿ ಇಲ್ಲ ಅಂದ್ರೆ ಸಭೆ ಸರ್ ಗುರುಬ್ರಹಣ ಗ್ರಾಮದಲ್ಲಿ ಜನ ಭೂಮಿ ಇದೆ ಇಪ್ಪತ್ತು ಕುಟುಂಬಗಳಿದ್ದಾವೆ ಒಬ್ಬೊಬ್ಬರು ಒಂದು ನಡಿ ಜಾಗ ಇಲ್ಲ ಅಲ್ಲಿರೋ ಬೋಮಾಳೆ ಪ್ರತಿಯೊಬ್ಬರು ಇದೆ ನಮ್ಮ ದಿವಸ ಕೊಟ್ಟಿದ್ದಾರೆ ಸರ್ ನಮ್ಮಲ್ಲಿ ವ್ಯವಸಾಯ ಮಾಡ್ಬಾರ ನಾವು ರೈತರ ಆಗ್ಬಾರ್ದ ಏನಾದ್ರು ಕೇಳಿದ್ರೆ ಕಂಪಿಂಗ್ ಸರ್ ಇದೇ ವಿಚಾರವಾಗಿ ನಾನು ತಿರುಮ್ ಒಂದು ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಒಂದು ಅಟ್ರಾಸಿಟಿ ಕಾಯ್ತಾ ಹೇಳಿ ಸರ್ ಬೂಟ್ ಕಾಲ ಮತ್ತು ಒಳಗಡೆ ಆಗ್ತೀನಿ ಅಂತಾರೆ ಕೆಲವ್ರು ನಮ್ಮ ಕಾರ್ಯಕರ್ತನ ಯಾಕೆ ದಲಿತರಾಗ್ಬಿಟ್ರೆ ಯೂನಿಫಾರ್ಮ್ ಸರ್ ಪೊಲೀಸ್ ಅಧಿಕಾರಿ ನೀನು ಯೂನಿಫಾರ್ಮ್ ತೆಗೆದ್ರೆ ನೀನ್ ದಲಿತ ನೀನು ಯೂನಿಫಾರ್ಮ್ ನೀನು ಪೊಲೀಸ್ ಅಧಿಕಾರಿ ಪೊಲೀಸ್ ಅಧಿಕಾರಿ ಕೆಲಸ ಮಾಡ್ಬೇಕು ಅದು ಬಿಟ್ಬಿಟ್ಟೇನೆ ಸರ್ ಆ ತರ ಮಾತಾಡೋದು ಅದ್ರ ಬಗ್ಗೆ ನಾನು ಮನೆ ಎಸ್ ಪಿ ಅವ್ರ ಗಮನಕ್ಕೆ ಕೊಟ್ಟಿದ್ದೀನಿ ಕೇರ್ಲೆಸ್ ಅಧಿಕಾರಿಗಳು ಪರ ಕೆಲಸ ಮಾಡ್ತೀರ ನಮ್ಮ ಪರ ಸರ್ ಕೆಲಸ ಮಾಡ್ತಾ ಇದ್ದೀರಾ ನೀವು ಏನೋ ಒಂದು ನಾವು ಏನೊಂದು ತಾಲೂಕು ಅಪೇಕ್ಷೆ ಅಷ್ಟೇ ತೊಲಿಸಿ ಕೂತ್ಕೊಂಡು ಕುತ್ಕೊಳ್ಳ್ರಿ ಅನ್ನೋದೊಂದು ಸಭ್ಯತೆ ಇದ್ದಾರೆ ಯಾರಿಗೂ ಒಂದು ಕಚೇರಿಗಳಿಗೆ ಹೋದ್ರೆ ಸರ್ ಆಯ್ತು ಒಂದು ತೋಟಗಾರಿ ಇಲಾಖೆ ಆಗಲಿ ಒಂದು ಯಾವ್ದಾರ ಒಂದು ಕೃಷಿ ಇಲಾಖೆ ಆಗಲಿ ನಮಗೆ ಬರೋ ಅನುದಾನಗಳನ್ನ ವೀಸ್ಕೊಡ್ತಾ ಇದ್ದೀರಾ ಯಾವ್ದಾದ್ರು ಒಂದು ಪಬ್ಲಿಸಿಟಿ ಮಾಡ್ತಾ ಇದ್ದೀರಾ ಏನು ಇಲ್ಲ ಬರುತ್ತೆ ಯಾವ್ದೊಂದು ಪೇಪರ್ ಏನೋ ಕೇಳಿದ್ರೆ ಪೇಪರ್ ಅಲ್ಲಿ ಕೊಟ್ಟಿದ್ದೀನಲ್ಲಪ್ಪ ಅದು ಯಾರ ಎಮ್ ಎಲ್ ಎ ಚೇಲ್ ಆಗಿ ಯಾರಿದ್ದಾರೆ ಓಪನ್ ಆಗಿ ಹೇಳ್ತೀನಿ ಚಮಚಾಗಿ ಯಾರಿದ್ದಾರೆ ಅವರು ಅನುದಾನಗಳು ತಿಂತಾವ್ರೆ ನಮಗೆ ಯಾವುದೇ ರೀತಿ ಅನುದಾನಗಳು ಕೊಡ್ತಾ ಇಲ್ಲ ಎಚ್ ಸರ್ ಏನಾದ್ರು ಕೊಡ್ತಾ ಇದ್ದೀರಾ ಕೇಳಿದ್ರೆ ಅವ್ರ ಹತ್ರ ಹೋಗ್ಬೇಕು ಇವ್ರ ಹತ್ರ ಹೋಗ್ಬೇಕು ಅಂತ ಹೇಳಿದ್ರು ಅಷ್ಟೇ ನಮ್ಮನ್ನ ದಿಟ್ಟ ಕೆಲಸ ನೀವು ಮಾಡ್ತಾ ಇದ್ದೀರಾ ಅಧಿಕಾರಿಗಳು ಇಲ್ಲಿ ಅಣ್ಣವ್ರು ಹೇಳಿದಂಗೆ ರಿಯಲ್ ಎಸ್ಟೇಟ್ ಅವ್ರಿಗೆ ಗೋಲ್ಡ್ ಹಾಕಿರೋರಿಗೆ ಒಳ್ಳೆ ಕಾರು ಗಾಡಿಗಳು ಓಡೋ ಮಾತ್ರ ಅಧಿಕಾರಿಗಳು ಇದ್ರು ಹೊತ್ತು ಬಡವರಿಗೆ ಸಾಮಾನ್ಯ ತಳುವರ್ಗರಿಗೆ ಇಲ್ಲಿ ಯಾವುದೇ ರೀತಿ ಅಧಿಕಾರಿಗಳು ನಮ್ಮ ಪರ ನೀವು ಇಲ್ಲ ಯಾರೂ ಇಲ್ಲ ಸುಮ್ಮನೆ ನಮ್ಗೆ ಲಂಜಾರ್ಗೋಸ್ಕರ ಒಂದು ಸೈನ್ ಮಾಡಿಸ್ಕೊಂಡಿರ ಒಂದು ಎಚ್ ಸಿ ಎಸ್ ಮೀಟಿಂಗ್ ಮಾಡ್ತೀರಾ ಕಳಿಸ್ತೀರಾ ಇದೇನಿದೆ ನಮ್ಗೆ ಅಟ್ರಾಸಿಟಿ ಅಟ್ರಾಸಿಟಿ ಕಾಯ್ದೆ ದೂರ ಆಗಿರೋರು ಯಾರು ಇದ್ದವರೆಗೂ ಒಬ್ಬನೂ ಅರೆಸ್ಟ್ ಆಗಿಲ್ಲ ಶಿಕ್ಷೆಗೆ ಒಳಪಡಿಸಿಲ್ಲ ಸುಮ್ನೆ ಒಬ್ಬನ ಅಧಿಕಾರಿ ಯಾವ್ದೋ ಒಬ್ಬ ಹೋಬಳಿಯಲ್ಲಿ ಯಾರೋ ಒಬ್ಬ ರಾಜಕಾರಣಿ ಫೋನ್ ಮಾಡ್ತೇನೆ ಕಳ್ಸಿ ಅಂದ್ರೆ ಕಳ್ಸಿ ಬಿಡ್ತಾರೆ ಒಬ್ಬನು ಅರೆಸ್ಟ್ ಆಗ್ಲಿ ಆಗಿರೋದು ಯಾವ್ದು ದಾಖಲೆನೂ ಇಲ್ಲ ಸರ್ ಇದೇ ಗಡಗೇನಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹ್ ಒಂದು ಸ್ಟ್ಯಾಚ್ಯೂನ ಏನಾದ್ರು ಬೋರ್ಡ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಅಳ್ಳ ತೋಡ್ಬಿಟ್ಟು ಅಲ್ಲಿ ಮುಂದೆ ಇದ್ ಮಾಡ್ತಾರೆ ನಾವು ಹಾಕೋದಕ್ಕೆ ಹೋದ್ರೆ ನಮಗೆ ಕಂಪ್ಲೇಂಟ್ ಮಾಡಕ್ ಹೋಗ್ತಾರೆ ದೂರ್ದಾಕೋದಕ್ಕೆ ಏನಾದ್ರೂ ಮಾತಾಡಿದ್ರೆ ರೂಢಿ ಸೀಟ್ಗಳು ಓಪನ್ ಮಾಡಕ್ ನೋಡ್ತಾರೆ ದಮಕಿ ಹಾಕ್ತಾರೆ ಯಾವುದೇ ಕೇಸಲ್ಲಿ ಸಿಗ್ತೀಯ ಅಂತಾರೆ ಸರ್ ನಮ್ಮ ಹತ್ರ ಬೇಗ ಸಮೇತ ಇದೆ ಇವೆಲ್ಲ ಆಗಿರೋದು ಇನ್ನ ನಾವು ಕೇಳಕ್ ಹೋದ್ರೆ ಪ್ರಶ್ನೆ ಮಾಡಕ್ ನಮ್ಮ ಮಕ್ಕಳು ನಾವು ಪಡ್ಕೊಂಡು ಹೋದ್ರೆ ನಮ್ಮ ಮೇಲೆ ಧಮಕಿ ಹಾಕೋದು ನಮ್ಮ ಹತ್ರ ಎವಿಡೆನ್ಸ್ ಇದೆ ಸರ್ ನಾವು ಯಾಕಂದ್ರೆ ನಮ್ಮ ಇಲಾಖೆ ನಮ್ಮ ಹೊಸಕೋಟೆ ನಮ್ಮ ತಾಲೂಕು ಬೇರೆಯವ್ರ ಹತ್ರ ನಾವು ಕಡಿಮೆ ಅಂತ ನಾವು ಅಧಿಕಾರಿಗಳನ್ನ ನಾವು ಮುಂದೆ ಇಟ್ಕೊಂಡು ಬರ್ತೀವಿ ಆದ್ರೆ ನೀವು ಮಾತಾಡೋ ಕೆಲಸ ಇಲ್ಲ ಸರ್ ನೀವು ನಿಮ್ಗೆ ಬೇಕಾಗಿರೋರು ಯಾರ ಅಣ್ಣ ಬಂದ್ರು ಪುತ್ಕೊಳ್ ಅಣ್ಣ ಇನ್ನೊಬ್ಬನ್ ಬಂದ್ಲಿ ತಾಲೂಕ್ ಆಫೀಸ್ಗೆ ಎಸ್ಗೆ ಹೋಗಿ ನಿರ್ಶಾಲಕ್ಕೊಂಡು ಒಬ್ಬನು ಯಾರು ನಮ್ಗೆ ಮರ್ಯಾದೆ ಕೊಡಲ್ಲ ಪುತ್ಕೋಲ್ಡ್ ಅನ್ನೋ ಸಭ್ಯತೆ ಯಾರು ಇರಲ್ಲ ಅಲ್ಲೇ ಅಲ್ಲ ಇಒ ಆಫೀಸ್ಗೆ ಹೋದ್ರು ಅಷ್ಟೇ ಬೇಕಾ ಬಿಟ್ಟಿಯಾಗಿ ಇಸ್ಕೊಂತಾರೆ ಇಒನು ಅಷ್ಟೇ ಇವಾಗ ನೋಡಿ ನಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ ಸರ್ ಸುಮ್ಮನೆ ಇದೆ ಸರ್ ಸರ್ ಉತ್ತರ ಕೊಡಿ ಸರ್ ದಯವಿಟ್ಟು ಸರ್ ಇರೋದನ್ನ ನಾವು ಕೇಳೋದು ಇಲ್ಲದೆ ಇರೋದು ನಾವು ಹಿಂದೆ ಹಾಕೊಂಡು ಬರೋಲ್ಲ ನಾವು ನಿಮ್ಗೆ ಕೈಲಾದ್ರೆ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿ ಆದ್ರೆ ದಯವಿಟ್ಟು ನೀವು ಬಿಟ್ಟು ಹೋಗಿ ಬೇರೆಯವ್ರು ಬರ್ತಾರ ನೀವೆಲ್ಲ ಯಾರಾದ್ರೂ ಸೇರಿ ಯಾವ ಏನಾದ್ರೂ ಸೇರಿ ದಯವಿಟ್ಟು ಸರ್ ಅಷ್ಟೇ ನಾವು ಹೇಳೋದು ನಾವು ಅಧಿಕಾರಿಗಳ